Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ಜಿಲ್ಲೆಯಲ್ಲಿ ಕಳೆದ ಒಂದು ವಾರದಿಂದ ಉತ್ತಮ ಮಳೆಯಾಗುತ್ತಿದ್ದು, ಕೃಷಿ ಚಟುವಟಿಕೆಗಳು ಗರಿಗೆದರಿವೆ. ಮಾಗಿ ಹುಣ್ಣಿಮೆಯ ನಂತರ ರೈತರು ಪೂರಕವಾಗಿ ಕೊಟ್ಟಿಗೆ ಗೊಬ್ಬರ ಬೆರೆಸಿ ಭೂಮಿಯನ್ನು ಬಿತ್ತನೆಗೆ ಹದ ಮಾಡಿದ ನಂತರ ಈಗ ಉತ್ತಮ ಮಳೆಯಿಂದಾಗಿ ತೊಗರಿ, ಹತ್ತಿ ಮತ್ತು ಸೂರ್ಯಕಾಂತಿ ಬಿತ್ತನೆಗೆ ಅನುಕೂಲಕರವಾದ ವಾತಾವರಣ ನಿರ್ಮಾಣವಾಗಿದೆ. ಈ ಮಳೆಯು ರೈತರ ಮುಖದಲ್ಲಿ ಮಂದಹಾಸವನ್ನು ಮೂಡಿಸಿದೆ. ಮನೆಗಳ ಮೂಲೆ ಸೇರಿದ್ದ ಕೃಷಿ ಪರಿಕರಗಳು ಹೊರಬಂದಿವೆ. ರೈತರು ಭೂಮಿಯಲ್ಲಿ ಬೀಜ ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಹದ ಮಳೆಯಾಗಿರುವುದರಿಂದ ಮಳೆಯಾಶ್ರಿತ ಭೂಮಿಗಳನ್ನು ರೈತರು ಸ್ವಚ್ಛಗೊಳಿಸಿ ಬೀಜ ಬಿತ್ತನೆಯಲ್ಲಿ ತೊಡಗಿದ್ದಾರೆ. ನೀರಾವರಿ ಜಮೀನು ಹೊಂದಿದ ರೈತರು ಭೂಮಿಯಲ್ಲಿ ಬೆಳೆದ ಗಿಡಗಂಟೆಗಳನ್ನು ಸ್ವಚ್ಛಗೊಳಿಸುವಲ್ಲಿ, ಕೋಟೆಗೊಬ್ಬರ ಬೆರೆಸುವುದರಲ್ಲಿ ಪೂರಕ ಕೃಷಿ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ಈಗ ಕೃಷಿ ಇಲಾಖೆಯು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜ ಪೂರೈಸುವಲ್ಲಿ ಸಜ್ಜಾಗಿದೆ. ಜಿಲ್ಲೆಯಲ್ಲಿ ವಾರ್ಷಿಕವಾಗಿ 599 ಮಿಲಿಮೀಟರ್ ವಾಡಿಕೆ ಮಳೆಯಾಗಿದ್ದು, ಕಳೆದ ವರ್ಷ ಮೇ 20ರವರೆಗೆ 53.6 ಮಿಲಿಮೀಟರ್ ಮಳೆಯಾಗಿದೆ. ಪ್ರಸ್ತುತ ವರ್ಷ 88.4 ಮಿಲಿಮೀಟರ್ ಮಳೆಯಾಗಿ ಸುಮಾರು 64% ಮಳೆ ಹೆಚ್ಚಾಗಿ ಸುರಿದಿದೆ. ಮುಂಗಾರು ಹಂಗಾಮಿಗೆ ಜಿಲ್ಲೆಯಲ್ಲಿ 1,63,753 ಹೆಕ್ಟೇರ್ ಪ್ರದೇಶ ಬಿತ್ತನೆಯಾಗುವ ಗುರಿ ಹೊಂದಿದ್ದು, ಭತ್ತ 89,000 ಹೆಕ್ಟೇರ್, ಮೆಕ್ಕೆಜೋಳ 20,000, ಹತ್ತಿ 35,000, ತೊಗರಿ 4,500 ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಲು ನಿರೀಕ್ಷಿಸಲಾಗಿದೆ. ಕೃಷಿ ಇಲಾಖೆ ಜಿಲ್ಲೆಯ 13 ರೈತ ಸಂಪರ್ಕ ಕೇಂದ್ರ ಮತ್ತು 2 ಹೆಚ್ಚುವರಿ ಕೇಂದ್ರ ಸೇರಿ ಒಟ್ಟು 15 ಕೇಂದ್ರಗಳ ಮೂಲಕ ವಿವಿಧ ಬೆಳೆಯ ಬಿತ್ತನೆ ಬೀಜಗಳನ್ನು ಸಹಾಯಧನದಡಿ ವಿತರಿಸಲು ವ್ಯವಸ್ಥೆ ಮಾಡಿಕೊಂಡಿದೆ. ಜಿಲ್ಲೆಯಲ್ಲಿ ಬಿತ್ತನೆ ಬೀಜ ಹಾಗೂ ರಸಗೊಬ್ಬರದ ದಾಸ್ತಾನು ಸಂಪರ್ಕವಾಗಿದ್ದು, ರೈತರು ಬಿತ್ತನೆ ಬೀಜ ಮತ್ತು ರಸಗೊಬ್ಬರಗಳ ಅಭಾವದ ಬಗ್ಗೆ ಯಾವುದೇ ಆತಂಕಕ್ಕೆ ಒಳಗಾಗುವ ಅಗತ್ಯವಿಲ್ಲ ಎನ್ನಲಾಗಿದೆ. ಈ ಕುರಿತು Ballari ಅಜೆಂಟಿ ಕೃಷಿ ನಿರ್ದೇಶಕರು ಒಂದಿಷ್ಟು ಮಾಹಿತಿಯೊಂದನ್ನು ನೀಡಿದ್ದಾರೆ.
ನಾನು ಏನು ಆ 25ನೇ ಸಾಲಿನಲ್ಲಿ Ballari ಜಿಲ್ಲೆಯಲ್ಲಿ ಮಳೆ ಮತ್ತು ಬಿತ್ತನೆ ಪ್ರದೇಶದ ಒಂದು ಪ್ರಗತಿ ಬಗ್ಗೆ ಮಾತನಾಡಿದರೆ, 2000 ಈ ಪ್ರಸಕ್ತ ಸಾಲಿನಲ್ಲಿ ಒಂದು 25ನೇ ಸಾಲಿನಲ್ಲಿ ಸುಮಾರು ನಮಗೆ ಜನವರಿಯಿಂದ ಇಲ್ಲಿವರೆಗೆ ಮಳೆ 106 ಮಿಲಿಮೀಟ್ರ್ ಮಳೆ ಬರಬೇಕಾಗಿತ್ತು. 147 ಮಿಲಿಮೀಟ್ರ್ ಬಂದಿದ್ದು ಸುಮಾರು 38% ವಾಡಿಕೆಗಿಂತ ಹೆಚ್ಚಿಗೆ ಮಳೆ ಬಂದಿದೆ. ಅದು ಈ ಬಾರಿ ಹೇಳಬೇಕು ಅಂದರೆ ಈಗ ಮೇ ತಿಂಗಳಲ್ಲಿ ನಮಗೆ ಸುಮಾರು 120% ವಾಡಿಕೆಗಿಂತ ಹೆಚ್ಚಾಗಿ ಬಂದಿದೆ. ಈ ಬಾರಿ ಕಳೆದ ಒಂದು 10 ವರ್ಷಗಳಿಗೆ ಹೋಲಿಕೆ ಮಾಡಿದರೆ ನಮಗೆ ಮೇ ತಿಂಗಳಲ್ಲಿ ಅತ್ಯಧಿಕ ಮಳೆ ದಾಖಲಾಗಿದೆ. ಇದರಿಂದಾಗಿ ಈ ಬಾರಿ ಏನಾಗಿದೆ ಅಂತಂದರೆ, ಮುಂಚಿತವಾಗಿ ರೈತ ಬಾಂಧವರು ಭೂಮಿ ಸಿದ್ಧತೆಯನ್ನು ಸಿದ್ಧಪಡಿಸಿಕೊಂಡು ಈ ಕೃಷಿ ಚಟುವಟಿಕೆಗಳಲ್ಲಿ ತೊಡಸ್ಕೊಂಡಿದ್ದಾರೆ ಒಂದು. ಜೊತೆಗೆ ಈಗ ಜೂನ್ ತಿಂಗಳಲ್ಲೂ ಸಹ ನಮಗೆ ಸಾಧಾರಣ ಈಗ ಮಳೆ ಚೆನ್ನಾಗಿ ಆಗ್ತಾ ಇದೆ. ಜೂನ್ ತಿಂಗಳಲ್ಲೂ ಸಹ ಈ ವರ್ಷ ಏನು ನಮಗೆ ಇಂಡಿಯನ್ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ ವತಿಯಿಂದ ಮತ್ತು ನಮಗೆ KSNDMC ವತಿಯಿಂದ ಫೋರ್ಕಾಸ್ಟಿಂಗ್ ಭಾಳ ಚೆನ್ನಾಗಿದೆ. ಈ ಬಾರಿ ಉತ್ತಮ ಮಳೆ ಆಗುತ್ತೆ ಅಂತೇಳಿ, ನಾರ್ಮಲ್ ಟು ಎಬೋವ್ ನಾರ್ಮಲ್ ಮಳೆ ಆಗುತ್ತೆ ಅಂತ ಉತ್ತಮವಾಗಿ ನಿರೀಕ್ಷೆ ಇದೆ. ಸೊ ಹಾಗಾಗಿ ಈ ಬಾರಿ ನಮಗೆ ಒಳ್ಳೆ ಬಿತ್ತನೆ ಪ್ರದೇಶ ನಮಗೆ ಪ್ರಗತಿ ಆಗ್ತಕ್ಕಂಥ ಸಾಧ್ಯತೆ ಇದೆ. ನಮಗೆ ಈ ಬಾರಿ ಆ ಮುಂಗಾರು ಹಂಗಾಮಿಗೆ ಸುಮಾರು ಜಿಲ್ಲೆಗೆ 1,63,754 ಹೆಕ್ಟೇರ್ ಪ್ರದೇಶದ ಒಂದು ಬಿತ್ತನೆ ಪ್ರದೇಶದ ಗುರಿ ಇರ್ತದೆ. ಅದರಲ್ಲಿ ನಮಗೆ ನೀರಾವರಿ 1,13,863 ಹೆಕ್ಟೇರ್ ಗುರಿ ಮತ್ತು 49,891 ಖುಷ್ಕಿ ಪ್ರದೇಶದ ಗುರಿ ಇದೆ. ಬಟ್ ಒಟ್ಟಾರೆ ನಮಗೆ 1,63,754 ಹೆಕ್ಟೇರ್ ಪ್ರದೇಶದ ಬಿತ್ತನೆ ಗುರಿಗೆ ಎದುರಾಗಿ ಸುಮಾರು ಇಲ್ಲಿವರೆಗೆ 9,081 ಹೆಕ್ಟೇರ್ ಪ್ರದೇಶದ ಬಿತ್ತನೆ ಆಗಿದೆ. ಸುಮಾರು 5%, 5ರಿಂದ 5.5% ಬಿತ್ತನೆ ಆಗಿದೆ. ಈ ಜೂನ್ ತಿಂಗಳಲ್ಲಿ ಉತ್ತಮ ಮಳೆ ಆಗ್ತಿರೋದ್ರಿಂದ ಈಗ ನಮಗೆ ಚೆನ್ನಾಗಿ ಪ್ರಗತಿ ಚುರುಕಿನಿಂದ ಒಂದು ಬಿತ್ತನೆ ಚುರುಕಿನಿಂದ ಸಾಗಿದೆ. ಭಾಳ ಈಗ ಈ ಕಮಿಂಗ್ ವೀಕಲ್ಲಿ ಹೆಚ್ಚಿನ ಪ್ರದೇಶದಲ್ಲಿ ಕ್ಷೇತ್ರ ಆವರಿಸುತ್ತೆ. ಬಟ್ ಏನಪ್ಪ ಅಂದರೆ ಈ ಬಾರಿ ವಿಶೇಷತೆ ಏನಪ್ಪ ಅಂದರೆ ಈ ಬಾರಿ ನಮ್ಮಲ್ಲಿ ಮುಸ್ಕಿನ ಜೋಳದ ಕ್ಷೇತ್ರ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇದೆ. ಮುಸ್ಕಿನ ಜೋಳ ಮತ್ತು ತೊಗರಿ ಬೆಳೆ ಕ್ಷೇತ್ರ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಇದೆ. ನಾವು ಯಾಕೆಂದರೆ ಚಿಲ್ಲಿ ಏರಿಯಾ ಈ ಬಾರಿ ಕಡಿಮೆ ಆಗ್ತಕ್ಕಂಥ, ಯಾಕೆಂದರೆ ಕಳೆದ 2 ವರ್ಷಗಳಲ್ಲಿ ಸರ್ಪ್ಲಸ್ ಪ್ರೊಡಕ್ಷನ್ ಆಗಿ ಇನ್ನು ದಾಸ್ತಾನು ಇರೋದ್ರಿಂದ ಚಿಲ್ಲಿ ಈ ಬಾರಿ ನಮಗೆ ಮುಸ್ಕಿನ ಜೋಳದ ಕ್ಷೇತ್ರ ಮತ್ತು ತೊಗರಿಯಲ್ಲಿ ಕ್ಷೇತ್ರ ಹೆಚ್ಚಾಗ್ತಕ್ಕಂಥ ಬೆಳೆ ಪರಿವರ್ತನೆ ಆಗ್ತಕ್ಕಂಥ ಸಾಧ್ಯತೆ ಇದೆ ನಮ್ಮಲ್ಲಿ. ಜೊತೆಗೆ ಏನಾಗ್ತದೆ ನಮಗೆ ಏನು ಈ ಕ್ಷೇತ್ರದಲ್ಲಿ ಈಗ ನಮಗೆ ಆಮೇಲೆ ತಮ್ಗೆ ಗೊತ್ತಿರೋಂಗೆ ಈಗ ನಮ್ಮದು 60% ನಮ್ಮದು ನೀರಾವರಿ ಪ್ರದೇಶನೇ ಬರ್ತದೆ. ಅರೌಂಡ್ ಒಂದು 50,000 ಹೆಕ್ಟೇರ್ ಪ್ರದೇಶ ನಮ್ಗೆ ಖುಷ್ಕಿ ಆಧಾರಿತ ಬರ್ತದೆ. ಆದರೆ 40% ಖುಷ್ಕಿ ಪ್ರದೇಶ ಬರ್ತದೆ, 60% ನೀರಾವರಿ ಪ್ರದೇಶ ಬರ್ತದೆ. ಸೊ ಹಾಗಾಗಿ ಈ ಒಂದು ಪ್ರದೇಶಗಳಿಗೆ ರೈತರಿಗೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಬಿತ್ತನೆ ಬೀಜಗಳು ನಮಗೆ ಮೇಜರಾಗಿ ಇಲ್ಲಿ ನಮಗೆ ವಿತರಣೆ ಆಗ್ತಕ್ಕಂಥದ್ದು ಭತ್ತ. ಸುಮಾರು ಅಲ್ಲಿ 1,13,000 ನೀರಾವರಿ ಬೆಳೆಗಳೇ ಬರೋದ್ರಿಂದ 1,13,000 ಹೆಕ್ಟೇರ್ ಪ್ರದೇಶ, 750 ಹೆಕ್ಟೇರ್ ಪ್ರದೇಶದಲ್ಲಿ ನಮಗೆ ನೀರಾವರಿ ಬೆಳೆಗಳು ಬರೋದ್ರಿಂದ ಭತ್ತ ಪ್ರಮುಖವಾಗಿ ನಮಗೆ ವಿತರಣೆ ಆಗ್ತಕ್ಕಂಥದ್ದು. ಸೊ ಭತ್ತ then ನಂತರದಲ್ಲಿ ನಿಮಗೆ ಖುಷ್ಕಿ ಆಧಾರಿತ ಬೆಳೆಗಳಲ್ಲಿ ಮುಸ್ಕಿನ ಜೋಳ ಮತ್ತು ತೊಗರಿ ಮತ್ತು ಜೋಳ ಇವೆಲ್ಲವೂ ಬೆಳೆಗಳಿಗೆ ಸಂಬಂಧಪಟ್ಟಂತೆ ನಾವು ಬಿತ್ತನೆ ಬೀಜಗಳನ್ನು ದಾಸ್ತಾನು ಮಾಡ್ಕೊಂಡಿದ್ದೀವಿ. ತುಂಬ ನಮಗೆ ಬಿತ್ತನೆ ಬೀಜ ಸಂಬಂಧಪಟ್ಟಂಗೆ ಮಾತನಾಡಿದರೆ 11,767 ಕ್ವಿಂಟಾಲ್ಗಳಷ್ಟು ಬಿತ್ತನೆ ಬೀಜದ ಅವಶ್ಯಕತೆ ಇದೆ. ಅಷ್ಟರದ್ದು ನಮಗೆ ದಾಸ್ತಾನು ಲಭ್ಯತೆ ಇದೆ. 11,767 ಕ್ವಿಂಟಾಲ್ಗಳಷ್ಟು ದಾಸ್ತಾನು ಲಭ್ಯತೆ ಇದೆ. ಅಂದರೆ ನಮಗೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಜಿಲ್ಲೆಗೆ. ಅದರಲ್ಲಿ ನಮಗೆ ಆಲೇ 2,500 ನಮಗೆ ಕ್ವಿಂಟಾಲ್ಗಳಷ್ಟು ದಾಸ್ತಾನು ಮಾಡ್ಕೊಂಡಿದ್ದೀವಿ. ಟೋಟಲ್ ದಾಸ್ತಾನು ನಮಗೆ ಸಫಿಷಿಯೆಂಟ್ ಇದೆ ಎಲ್ಲ ಸಂಸ್ಥೆಗಳಲ್ಲಿ. ನಮಗೆ 2,500 ದಾಸ್ತಾನು ಮಾಡಿಕೊಂಡು ಅದರಲ್ಲಿ ವಿತರಣೆ ಇಲ್ಲಿವರೆಗೆ ಒಂದು 300 ಕ್ವಿಂಟಾಲ್ ವಿತರಣೆ ಆಗಿದೆ. ವಿತರಣೆ ಪ್ರಗತಿಯಲ್ಲಿದೆ. ಈಗ ನಮಗೆ ಎಲ್ಲ ನಮಗೆ ಮುಸ್ಕಿನ ಜೋಳದ ದಾಸ್ತಾನು, ಮುಸ್ಕಿನ ಜೋಳ, ಜೋಳ, ತೊಗರಿ, ಭತ್ತ ಮತ್ತು ಅದೇ ರೀತಿ ನವಣೆ, ಸಜ್ಜೆ ಇವೆಲ್ಲವೂ ಬಿತ್ತನೆ ಬೀಜಗಳನ್ನು ನಾವು ರೈತರಿಗೆ ಅವಶ್ಯಕ ನೀವು ಶೇಂಗಾ ಬಿತ್ತನೆ ಬೀಜಗಳನ್ನು ದಾಸ್ತಾನು ಮಾಡ್ಕೊಂಡಿದ್ದೇವೆ. ವಿತರಣೆ ಪ್ರಗತಿಯಲ್ಲಿದೆ. ಇದರಲ್ಲಿ ಎಲ್ಲ ವರ್ಗದ ರೈತರಿಗೆ ಕೊಡ್ತೀವಿ. ಅಂದರೆ 50% ಸಹಾಯಧನದಲ್ಲಿ ನಾವು ಜನರಲ್ ಫಾರ್ಮರ್ಗೆ, ಶೇಕಡ 75 ಸಹಾಯಧನದಲ್ಲಿ SC ST ಫಾರ್ಮರ್ಸ್ಗೆ ಬಿತ್ತನೆ ಬೀಜನ ಸಹಾಯಧನದಲ್ಲಿ ಕೊಡಲಿಕ್ಕೆ ಪ್ರಾರಂಭಿಸಿದ್ದೇವೆ.
ಮುಂಗಾರು ಹಂಗಾಮಿಗೆ ಒಟ್ಟು 1,08,100 ಮೆಟ್ರಿಕ್ ಟನ್ ರಸಗೊಬ್ಬರ ಬೇಡಿಕೆ ಇದ್ದು, ಪ್ರಸ್ತುತ 40,228 ಮೆಟ್ರಿಕ್ ಟನ್ ರಸಗೊಬ್ಬರ ದಾಸ್ತಾನುವಾಗಿದೆ. ಹಂತ ಹಂತವಾಗಿ ಬೇಡಿಕೆ ಅನುಗುಣವಾಗುತ್ತಿದೆ. ಉಳಿದ ರಸಗೊಬ್ಬರ ಕಾಲಕಾಲಕ್ಕೆ ಸರಬರಾಜು ಆಗಲಿದೆ. ಜಿಲ್ಲೆಗೆ ಮುಂಗಾರು ಹಂಗಾಮಿನಲ್ಲಿ ಒಟ್ಟು 11,766 ಕ್ವಿಂಟಲ್ ಬಿತ್ತನೆ ಬೀಜದ ಬೇಡಿಕೆ ಇದ್ದು, 11,800 ಕ್ವಿಂಟಲ್ ಲಭ್ಯವಾಗಿದೆ.
ಸರ್, Ballari ಜಿಲ್ಲೆಯಲ್ಲಿ ನಾವೆಲ್ಲ ತುಂಗಭದ್ರಾ ಜಲಾಶಯ ವ್ಯಾಪ್ತಿಗೊಳಪಟ್ಟಿರ್ತಕ್ಕಂಥ ರೈತರು. ಇದರಲ್ಲಿ 60% ಇವತ್ತು Ballari ಜಿಲ್ಲೆಯಲ್ಲಿ ನೀರಾವರಿ ಇದೆ. ಅಂದರೆ 40% ಇವತ್ತು ಮಳೆ ಆಶ್ರಿತ ಭೂಮಿಗಳಿದ್ದಾವೆ. ಮಳೆ ಆಶ್ರಿತ ಭೂಮಿಗಳಿಗೆ ಇವಾಗ ಈಗಾಗಲೇ ಮುಂಗಾರು ಸುಮಾರು 10 ವರ್ಷಗಳಿಂದ ಮುಂಚಿತವಾಗಿ ಇವತ್ತಿನ ಮುಂಗಾರು ಬಂದಿದೆ. ಅಂದರೆ ಈ ಮುಂಗಾರಿಂದ ಸಂಪೂರ್ಣವಾಗಿರ್ತಕ್ಕಂಥ ಭೂಮಿಗಳು ಇವತ್ತು ಮಳೆ ಆಶ್ರಿತ ಆಗಿದ್ದಾವೆ. ಅಂದರೆ ಈಗೇನು ಮುಂಗಾರಿಗೆ ಇವತ್ತು ರಸಗೊಬ್ಬರ ಮತ್ತು ಬಿತ್ತನೆ ಬೀಜಗಳು ಅವಶ್ಯಕವಾಗಿ ಬೇಕಾಗಿದ್ದಾವೆ. ಆದರೆ ಇವತ್ತೇನು ಕೃಷಿ ಇಲಾಖೆ ಇದೆ, ಕೃಷಿ ಇಲಾಖೆಯವರು ಸಂಪೂರ್ಣವಾಗಿರ್ತಕ್ಕಂಥ ರೈತರಿಗೆ ಮಾಹಿತಿ ಕೊಡ್ದೇನೆ ತಮ್ಮಿಂದ ತಾವಾಗೆ ತಮಗೆ ಕೆಲವು ಇಚ್ಛೆಪಟ್ಟಿರ್ತಕ್ಕಂಥ ಕೆಲವು ರೈತರಿಗೆ ಮಾತ್ರ ಇವತ್ತು ರಸಗೊಬ್ಬರ ಮತ್ತು ಬೀಜಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಆಮೇಲೆ ನಿನ್ನೆ ಒಂದೇನು ತಪ್ಪು ಮಾಡಿದ್ದಾರೆ ಕೃಷಿ ಇಲಾಖೆಯವರು, APMC Ballari ಯಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ವರ್ತಕರೊಂದಿಗೆ ಸೇರಿ ತಾವೇ ಒಂದು ಸಭೆ ನಡೆಸಿದ್ದಾರೆ. ಅಂದ್ರೆ ಹತ್ತಿ ಬೀಜ ಬಿತ್ತನೆ ಬಗ್ಗೆ. ಅಂದ್ರೆ ಅದನ್ನು ಯಾವುದೇ ಕಾರಣಕ್ಕೂ ತುಂಗಭದ್ರಾ ಯಾವುದೋ ರೈತ ಸಂಘದವರಿಗೆ ವಿಷಯನೇ ತಿಳಿಸಿಲ್ಲ, ಆಮೇಲೆ ರೈತರಿಗೆ ತಿಳಿಸಿಲ್ಲ. ಅಂದ್ರೆ ನೀವು ಈ ರೀತಿಯಾಗಿ ಮಾಡಿರ್ತಕ್ಕಂಥ ಉದ್ದೇಶ ಏನು, ಯಾವ ತಪ್ಪಿದು, ಏನು ಸರ್ಕಾರದಿಂದ ಏನು ಲಾಭ ತಿಂಬಕಾಯಿ ನೀವು ಮಾಡಿರಿ ಕೃಷಿ ಇಲಾಖೆಯವರು? ಈ ರೀತಿಯಾಗಿರ್ತಕ್ಕಂಥ ತಪ್ಪುಗಳು ಆಗಬಾರ್ದು. ನಾವು ಇವತ್ತಿನ ಇನ್ನೊಂದು ವಾರದಾಗ ICC ನೀರಾವರಿ ಸಲಹಾ ಸಮಿತಿ ಸಭೆ ಕರೀರಿ ಅಂತಂದೇಳಿ ಇವತ್ತು ಶಾಸಕರು, ಸಂಸದರು, ಮಂತ್ರಿಗಳೆಲ್ಲ ವಿನಂತಿ ಮಾಡಿವಿ. ಈಗ ಸಮಿತಿ ಶಾಸಕರ ಈ ಸಲಹಾ ಸಮಿತಿ ಸಭೆ ಆದ ತಕ್ಷಣವೇ ನಮ್ಗೆ ಯಾವುದೇ ಕಾರಣಕ್ಕೂ ಭತ್ತ ಆಗಲಿ, ಹತ್ತಿ ಆಗಲಿ, ಮೆಣಸಿನ್ಕಾಯಿ ಆಗಲಿ, ಮೆಕ್ಕೆಜೋಳ ಆಗಲಿ, ಜೋಳ ಆಗಲಿ ಯಾವುದೇ ಬೀಜಕ್ಕೂ ಕೊರತೆ ಆಗಿರಬಾರ್ದು. ಒಂದು ವೇಳೆ ಏನಾದರೂ ಕೊರತೆ ಕಂಡ್ರಿಗಿನ ಕೃಷಿ ಇಲಾಖೆ ಮುಂದೆ ಉಗ್ರವಾಗಿರ್ತಕ್ಕಂಥ ಧರಣಿಯನ್ನು ತುಂಗಭದ್ರಾ ರೈತರಿಂದ ಅನುಭವಿಸಬೇಕಾಗುತ್ತೆ. ಈ ಮೂಲಕ ನಾವು ರೈತರು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ಕೃಷಿ ಪರಿಕರಗಳ ಪರಿವೀಕ್ಷಕರ ತಂಡಗಳನ್ನು ರಚಿಸಿ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳ ಗುಣಮಟ್ಟ ಹಾಗೂ ಬೆಲೆ ನಿಯಂತ್ರಣಕ್ಕೆ ಕ್ರಮ ವಹಿಸಲಿದೆ. ಕೃಷಿ ಪರಿಕರ ಮಾರಾಟಗಾರರು ಗುಣಮಟ್ಟದ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳನ್ನೇ ಮಾರಾಟ ಮಾಡಬೇಕು. ತಪ್ಪಿದ್ದಲ್ಲಿ ಕಾನೂನು ರೀತ್ಯ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಹೇಳಲಾಗಿದೆ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.